ಬರೋಬ್ಬರಿ ಹದಿನೆಂಟು ವರ್ಷಗಳ ಬಳಿಕ ಆರ್ ಸಿ ಬಿಗೆ ಕಪ್ಪೇನು ಸಿಕ್ತು. ಆದರೆ ಈ ಕಪ್ಗೆ ಕಪ್ಪು ಚುಕ್ಕಿ ಬಂದಿದೆ. ಅದೇನು ಸರ್ಕಾರದ ನಿರ್ಲಕ್ಷ್ಯವೋ ಅಥವಾ ಅಧಿವ ಅಭಿಮಾನಿಗಳ ಹುಚ್ಚಾಟವೋ ಅಥವಾ ಪೊಲೀಸರ ನಿರ್ಲಕ್ಷ್ಯವೋ ಅಥವಾ ಪೊಲೀಸರ ಅವ್ಯವಸ್ಥೆಯೋ ಗೊತ್ತಿಲ್ಲ. ನಿನ್ನೆ ಬೆಂಗಳೂರು ರಕ್ತಸಿಕ್ತವಾಗಿತ್ತು. ಹನ್ನೊಂದು ಮಂದಿ ಕಾಲ್ತುಳಿತಕ್ಕೆ ಬಲಿಯಾಗಿದ್ದಾರೆ. ಇಲ್ಲಿ ಸರ್ಕಾರದ ನಿರ್ಲಕ್ಷ್ಯ ಆಗಿದೆಯೋ ಅಥವಾ ಅಭಿಮಾನಿಗಳ ಹುಚ್ಚಾಟವೋ ಅಥವಾ ಪೊಲೀಸರ ಅವ್ಯವಸ್ಥೆಯೋ ಗೊತ್ತಿಲ್ಲ. ವ್ಯವಸ್ಥಿತವಾಗಿ ಪರಿಸ್ಥಿತಿಯನ್ನು ಪರಿಸ್ಥಿತಿಯನ್ನು ನಿಭಾಯಿಸುವಲ್ಲಿ ಎಲ್ಲೋ ಒಂದು ಕಡೆ ಈ ಮೂರೂ ವ್ಯವಸ್ಥೆಗಳು, ಈ ಮೂವರು ಕೂಡ ನಡ್ ಏನು ಬಿದ್ ಅಂದರೆ ಇದಾಗಿ ಹೋಗ್ಬಿಟ್ಟಿದಾರ ಅಂತ ಗೊತ್ತಾಗ್ತಾ ಇಲ್ಲ. ನಿನ್ನೆ ಅಷ್ಟೇ ಈ ಸಲ ಕಪ್ ನಮ್ದು ಅಂತ ಸಂಭ್ರಮಾಚರಣೆಯನ್ನು ಮಾಡಿದಂತಹ ಇದೇ ನಮ್ಮ ಬೆಂಗಳೂರು ತಂಡ ಅಥವಾ ಬೆಂಗಳೂರು ಅಂದರೆ ಆರ್ ಸಿ ಬಿ ಅಭಿಮಾನಿಗಳು ಬರೋಬ್ಬರಿ ಇಪ್ಪತ್ನಾಲ್ಕು ಗಂಟೆಗಳ ಬಳಿಕ ಆ ಸಂಭ್ರಮಾಚರಣೆ ಆ ಸಂಭ್ರಮಾಚರಣೆಯಲ್ಲಿ ಸೂತಕದ ಛಾಯೆ ಆವರಿಸಿತ್ತು. ಯಾವಾಗ ಆರ್ ಸಿ ಬಿ ಕಪ್ ಗೆಲ್ಲತ್ತೋ ಆ ಟೈಮಲ್ಲಿ ವಿರಾಟ್ ಕೊಹ್ಲಿ ಅವರು ಒಂದು ಮಾತು ಹೇಳ್ತಾರೆ, ನಾವು ನೆಕ್ಸ್ಟ್ ನಾವು ನೆಕ್ಸ್ಟ್ ನಾಳೆನೇ ಹೋಗ್ತೀವಿ ಬೆಂಗಳೂರಿಗಂತ ಹೇಳ್ತಾರೆ. ಬೆಂಗಳೂರಿಗೆ ಹೋದಂಥ ಸಂದರ್ಭದಲ್ಲಿ ಬೆಳಗ್ಗೆ ನಿನ್ನೆ ಬೆಳಗ್ಗೆ R C B R C B ಫ್ರಾಂಚೈಸಿಗಳು ಒಂದು ಟ್ವೀಟ್ ಮಾಡ್ತಾರೆ. ಏನು ಟ್ವೀಟ್ ಮಾಡ್ತಾರೆ? ನಾವು ಬೆಂಗಳೂರಿಗೆ ಬರ್ತಾ ಇದ್ದೀವಪ್ಪ ಅಂತ ಟ್ವೀಟ್ ಮಾಡ್ತಾರೆ. ಸರ್ಕಾರಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೆ ಟೈಮು ಕೂಡ ಸಿಗೋದಿಲ್ಲ, ಬಂದ್ಬಿಡ್ತಾರಪ್ಪ ಅಂತ ಅಂದ್ಬಿಟ್ಟು ಅವ್ಯವಸ್ಥೆ ಅಂದರೆ ತರಾತುರಿಯಲ್ಲಿ ಈ ಒಂದು ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ. ಆರ್ ಸಿ ಬಿ ತಂಡವನ್ನು ಸ್ವಾಗತ ಮಾಡಿಕೊಳ್ಳೋದಕ್ಕೆ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾರೆ. ಆದರೆ ಸರ್ಕಾರದ ಸರ್ಕಾರಕ್ಕೂ ಕೂಡ ಇಮ್ಯಾಜಿನೇಷನ್ ಇರಲಿಲ್ಲ, ಇಮ್ಯಾಜಿನ್ ಮಾಡ್ಕೊಂಡಿರಲಿಲ್ಲ, ಯಾರು ಕೂಡ ಇಮ್ಯಾಜಿನ್ ಮಾಡ್ಕೊಂಡಿರಲಿಲ್ಲ ಅಷ್ಟು ಅಷ್ಟರ ಮಟ್ಟಿಗೆ ಅಭಿಮಾನಿಗಳು ಸೇರ್ಕೊಳ್ತಾರೆ ಅಂತ. ಫಾರ್ ಎಕ್ಸಾಂಪಲ್, ಈಗ ಮೂವತ್ತೈದು ಅಂದರೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಒಂದು ಅದ್ದೂರಿ ಸಮಾರಂಭ ಮಾಡಿಕೊಳ್ಳೋದಕ್ಕೆ ರೆಡಿಯಾಗಿತ್ತು ಸರ್ಕಾರ ಮತ್ತು franchise, R C B franchise. ಮೂವತ್ತೈದು ಸಾವಿರ ಜನರು ಇರುವಂತಹ, ಜನರು ಕೂತ್ಕೊಳ್ಳುವಂತಹ ವ್ಯವಸ್ಥೆ ಇರುವಂತಹ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಬರೋಬ್ಬರಿ ಎರಡು ಲಕ್ಷ ಜನ ಬಂದಿದ್ರು ಅಂತ ಖುದ್ದು ಸಿ ಎಂ ಸಿದ್ದರಾಮಯ್ಯನವರೇ ಹೇಳ್ತಾರೆ. ಅದನ್ನು ವ್ಯವಸ್ಥಿತವಾಗಿ ನಿಭಾಯಿಸುವಲ್ಲಿ ವಿಫಲವಾದ ನಂತರ ಏನಾಯಿತು? ಹನ್ನೊಂದು ಜನರ ಬಲಿಯಾಗಿದೆ. ಹನ್ನೊಂದು ಜನರು ಕಾಲ್ ತುಳಿತಕ್ಕೆ ಸತ್ತೋಗ್ಬಿಟ್ಟಿದ್ದಾರೆ. ಹನ್ನೊಂದು ಜನರು ಆರ್ ಸಿ ಬಿ ಫ್ಯಾನ್ಸ್ಗಳು, ಇವರೆಲ್ಲರೂ ಹದಿನೈದು ವರ್ಷದಿಂದ ಮೂವತ್ತು ವರ್ಷದ ಒಳಗಿನ ಯುವಕರೇ ಆಗಿ ಹೋಗ್ಬಿಟ್ಟಿದ್ದಾರೆ. ಅಂದರೆ ಈ ಅಭಿಮಾನ ಅನ್ನೋದು ಎಷ್ಟು ಅತಿರೇಕಕ್ಕೆ ಹೋದರೆ ಏನಾಗತ್ತೆ ಅನ್ನೋದಕ್ಕೆ ಇದೇ ಬೆಸ್ಟ್ ಎಕ್ಸಾಂಪಲ್. ಇತ್ತೀಚಿನ ದಿನಗಳಲ್ಲಿ ಈ ಅಭಿಮಾನ ಅನ್ನೋದು ಎಷ್ಟು ಅತಿರೇಕಕ್ಕೆ ಹೋಗಿದೆ ಅವೆಲ್ಲವೂ ಕೂಡ ನಿಮಗೆಲ್ಲ ಗೊತ್ತಾಗಿದೆ. ಅಲ್ಲು ಅರ್ಜುನು ಅದ್ಯಾರ್ಯಾರೋ ಬಂದಾಗ ಕಾಲು ತುಳಿತವಾಗತ್ತೆ, ಅವ್ರ ಮೇಲೆ ಎಫ್ ಐ ಆರ್ ಆಗುತ್ತೆ. ಸೊ ಹಿಂಗೆಲ್ಲ ಆಗಿ ಹೋಗ್ಬಿಟ್ಟಿದೆ. ಆದರೂ ಕೂಡ ಜನ ಬುದ್ಧಿ ಕಲಿತಾ ಇಲ್ಲ. ಅಭಿಮಾನ ಅಂದರೆ ನಮ್ಮ ವ್ಯವಸ್ಥೆ ಹೆಂಗಿದೆ, ಬೆಂಗಳೂರಲ್ಲಿ ಒಂದು ಟ್ರಾಫಿಕ್ ಜಾಮ್ ಹತ್ರ ಒಂದು ರಸ್ತೆಯಲ್ಲಿ ಎಷ್ಟು ಜನ ಇರಬಹುದು, ಎಷ್ಟು ಜನ ನಿಂತ್ಕೊಳ್ಬಹುದು, ಎಲ್ಲ ಎಜುಕೇಟೆಡೇ, ಇಲ್ಲೆಲ್ಲ ಹೋದವರು ಎಜುಕೇಟೆಡೇ. ಆದರೂ ಕೂಡ ಈ ಹುಚ್ಚು ಅಭಿಮಾನದ ಹಿಂದೆ ಬಿದ್ದು R C B fans fan base ಗೊತ್ತಿದೆ, ಆದರೆ ಒಂಚೂರು ಸೈಂಟಿಫಿಕಲ್ ಆಗಿ ಒಂಚೂರು ಥಿಂಕ್ ಮಾಡಬೇಕಾಗಿತ್ತು ಜನ. ಎರಡೂವರೆ ಲಕ್ಷ ಮೂರು ಲಕ್ಷ ಜನ ಬರ್ತಾ ಇದ್ರು ಜನ. ನಾವು ಟಿ ವಿಯಲ್ಲೆಲ್ಲ ತೋರಿಸ್ತಾ ಇದ್ದೀವಿ, ಹನ್ನೊಂದು ಜನ, ಹತ್ತು ಜನ, ಏಳು ಜನ ಸಾಯ್ತಾ ಇದ್ದಾರೆ ಅಂತ ತೋರಿಸಿದ್ರು ಕೂಡ ಜನ ಮತ್ತೆ ಹಂಗೆ ಬರ್ತಾ ಇದ್ದಾರೆ. ಫ್ಯಾನ್ಸ್ನ ಏನೋ ಈ ಆರ್ ಸಿ ಬಿ ತಂಡವನ್ನು ನೋಡೋದಕ್ಕೆ ಹಂಗೆ ಬರ್ತಾ ಇದ್ದಾರೆ. ಅಂದ್ರೆ ಎಷ್ಟು ಅತಿರೇಕಕ್ಕೆ ಹೋಗ್ತಾ ಇದ್ದಾರೆ. ಯಾಕೆ ಈ ಥರ ಮಾಡ್ತಿದ್ದಾರೆ ಅಭಿಮಾನಿಗಳು? ಯಾಕೆ ಇಷ್ಟು ಅತಿರೇಕಕ್ಕೆ ಅತಿರೇಕದ ಹುಚ್ಚಾಟವನ್ನು ಮಾಡ್ತಾ ಇದ್ದಾರೆ? ನಿಮಗೆಲ್ಲ ಗೊತ್ತಿರಬಹುದು, ಒಂದೊಂದು ವಿಜುವಲ್ಸ್ ಬರುತ್ತೆ. ವಿಧಾನಸೌಧದ ಮುಂದೆ ಮತ್ತು ವಿಧಾನಸೌಧದ ಮುಂದೆ ಇರುವಂತಹ ಏನು ಮರಗಳಿದಾವಲ್ಲ, ಆ ಮರಗಳ ಮೇಲೆ ನಿಂತುಕೊಂಡು ಈ R C B fans R C B ತಂಡವನ್ನು ನೋಡೋದಕ್ಕೆ ಮರ ಹತ್ತಿದ್ರು. ಮರ ಹತ್ತಿ ನನ್ನ ಈ ವಿರಾಟ್ ಕೊಹ್ಲಿನೋ ಅವ್ರನ್ನ ಇವ್ರನ್ನೂ ನೋಡ್ಬೇಕಂತ ಮರಗಳನ್ನು ಹತ್ತಿದ್ರು. ಸಪೋಸ್ ಅಲ್ಲಿಂದ ಬಿದ್ದು ನಾನು ಸತ್ತರೆ ನನ್ನ ಕುಟುಂಬದ ಹಿಂದೆ ಯಾರಿರ್ತಾರೆ, ಕುಟುಂಬಕ್ಕೆ ಆಧಾರವಾಗಿ ಆಗಿ ಯಾರಿರ್ತಾರೆ ಅನ್ನೋದೇ ಥಿಂಕ್ ಮಾಡಲಿಲ್ವಾ, ಅವ್ರ ತಲೆಗೆ ಬುದ್ಧಿ ಇರಲಿಲ್ವಾ ಅಂತ. ಗಿಡ ಮರಗಳನ್ನು ಹತ್ತುತ್ತಾರೆ, ಕಾರ್ ಮೇಲೆ ಹತ್ತುತ್ತಾರೆ, ಬಸ್ಗಳ ಮೇಲೆ ಹತ್ತುತ್ತಾರೆ. ಎಲ್ಲ ಮಾಡಿದ ನಂತರ ಅತಿರೇಕಕ್ಕೆ ಹೋಗಿ ಹನ್ನೊಂದು ಜನರನ್ನ ಬಲಿ ಪಡೆದುಕೊಂಡಿದೆ ಇದೇ ಕಪ್. ಈ ಕಪ್ಪು ಸಂಭ್ರಮಾಚರಣೆಗಿದ್ದಂತಹ ನಾವೆಲ್ಲ ಒಂದು ಕಡೆ ಒಂದು ಪ್ರಶ್ನೆ ಮೂಡುತ್ತೆ, ಏನಂತಂದ್ರೆ ನಾವು ಗೆದ್ದು ಸೋತುವಾ ಅನ್ನುವಂತಹ ಪ್ರಶ್ನೆ ಮೂಡುತ್ತೆ. ಇದು ನೋಡಿ, ಇದು ಹೈಕೋರ್ಟ್ ಮೇಲೆ ನಿಂತ್ಕೊಂಡು ಜನ ಆ ಆರ್ ಸಿ ಬಿ ತಂಡವನ್ನು ನೋಡೋದಕ್ಕೆ ಬಂದಿದ್ದಾರೆ. ಅಲ್ಲ, ಹೈಕೋರ್ಟಲ್ಲಿ, ವಿಧಾನಸೌಧದಲ್ಲಿ, ವಿಧಾನಸೌಧದ ಮುಂದೆಯಲ್ಲಿ ಇವರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಅಲ್ಲ, ಕಾಣಿಸತ್ತಾ ಅಂತ. ಸಪೋಸ್ ಅಲ್ಲಿಂದ ಏನಾದರೂ ಕಾಲು ಜಾರಿ ಬಿದ್ದರೆ ಏನಾಗತ್ತೆ, ನನ್ನ ಕಾಲು ಜಾರಿ ಬಿದ್ದರೆ ನನ್ನ ಕುಟುಂಬ ಏನಾಗತ್ತೆ, ನನ್ನ ತಂದೆ ತಾಯಿ, ಅಲ್ಲ ಇದೆಲ್ಲ ನಿಂತ್ಕೊಂಡು ನೋಡಬೇಕಾದ್ರೆ ಅವ್ರ ಕಣ್ಮುಂದೆ ತಂದೆ ತಾಯಿಗಳು ಬರಲೇ ಇಲ್ವಾ, ತನ್ನ ಅಕ್ಕ ತಮ್ಮ ಅಣ್ಣ ತಂಗಿ ಬರಲೇ ಇಲ್ವಾ, ಅವ್ರ ಕುಟುಂಬ ಅವ್ರ ಕಣ್ಮುಂದೆ ಬರಲೇ ಇಲ್ವಾ ಅಂತ. ಇಂಥ ಅತಿರೇಕದಿಂದಾಗಿ, ಅತಿರೇಕ ದುರ್ಬುದ್ಧಿಯಿಂದಾಗಿ ನಿನ್ನೆ ಬೆಂಗಳೂರಲ್ಲಿ ಕಾಲ್ತುಳಿತ ಸಂಭವಿಸಿದೆ. ಎಲ್ಲ ಪೇಪರಲ್ಲೂ ಕೂಡ ಅದೇ ಇದೆ. ಅದೇ ಮೊದಲಿಗೆ ಈ ಸಲ ಕಪ್ ನಮ್ದೇ ಅಂತ ಸಂಭ್ರಮಾಚರಣೆಯ ವೇಳೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಘನಘೋರ ದುರಂತ ಸಂಭವಿಸಿದೆ. ಅಭಿಮಾನಿಗಳ ಹುಚ್ಚಾಟಕ್ಕೆ ಭದ್ರತೆಯೇ ಛಿದ್ರವಾಗಿದೆ. ನಲವತ್ತೈದು ವರ್ಷದಲ್ಲೇ ರಾಜ್ಯದಲ್ಲಿ ಭೀಕರ ಕಾಲ್ತುಳಿತ ಸಂಭವಿಸಿದೆ. ಅದ್ಯಾವುದೋ ಎರಡು ಸಾವಿರದ ಅಂದರೆ ಹೇಳ್ತಾರೆ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲೂ ಕೂಡ ಇಂತಹ ಕಾಲ್ತುಳಿತ ಸಂಭವಿಸಿತ್ತು. ಯಾವಾಗ ಸಂಭವಿಸಿತ್ತು ಅಂತಂದ್ರೆ ಯಾವುದೋ ಒಂದು ಸರ್ಕಸ್ ನೋಡೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ತೊಂಬತ್ತಾರು ಜನರು ಇದೇ ಬೆಂಗಳೂರಲ್ಲಿ ಸಾವಿಗೀಡಾಗಿದ್ರು ಕಾಲ್ತುಳಿತಕ್ಕೆ. ಆದರೆ ಈ ಸರ್ತಿ ಅಂದರೆ ನೀವು ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು, ಏನಂತಂದ್ರೆ ಈಗ ಬೆಂಗಳೂರು ಹಿಗ್ತಾ ಇದೆ, ಬೆಂಗಳೂರಲ್ಲಿ ಜನ ಜಾಸ್ತಿಯಾಗಿ ಹೋಗ್ಬಿಟ್ಟಿದ್ದಾರೆ. ಒಂದು ರೂಮ್ನ ಕೆಪಾಸಿಟಿ ಎಷ್ಟಿದೆ? ಹತ್ತು ಜನ ಒಂದು ರೂಮಲ್ಲಿ ಇರಬಹುದು. ನೂರು ಜನ ಜನರನ್ನು ತಂದು ಕೂರಿಸಿದ್ರೆ ಏನಾಗುತ್ತೆ? ಉಸಿರಾಟ ತೊಂದರೆ ಆಗಿದೆ ಅಂತ ಹೇಳ್ತಾರೆ, ಮತ್ತೊಂದು ಮಗದೊಂದು ಹೇಳ್ತಾರೆ. ಆದರೆ ಸತ್ತವರು ಯಾರು? ಅಭಿಮಾನಿಗಳು. ಅಭಿಮಾನಿಗಳು ಅದು ಅದು ಸೆಕೆಂಡರಿ. ಅದು ಏನಂತಂದರೆ ಈಗ ಸರ್ಕಾರದ ವೈಫಲ್ಯವೋ ಅಥವಾ ಪೊಲೀಸರ ವೈಫಲ್ಯವೋ ಅದು ಸೆಕೆಂಡರಿ. ಆದರೆ ನಮ್ಮದು ಅಷ್ಟೇ ಜವಾಬ್ದಾರಿ ಇದೆ.
ನಮ್ಮದು ಕೂಡ ಅಷ್ಟೇ ಜವಾಬ್ದಾರಿ ಇದೆ. ಚಿನ್ನಸ್ವಾಮಿ ಸ್ಟೇಡಿಯಂನ ಚಿಕ್ಕ ಗೇಟ್ ಇದು. ಚಿಕ್ಕ ಗೇಟಲ್ಲಿ ಇಷ್ಟು ಜನ ಸೇರ್ಕೊಂಡ್ರೆ ಒಂದೇ ಚಿಕ್ಕ ಗೇಟಲ್ಲಿ ಎಲ್ಲರೂ ಹೆಂಗೆ ಹೋಗ್ತಾರೆ? ಅದು ಕೂಡ ಕಾಮನ್ ಸೆನ್ಸ್ ಅಲ್ವಾ? ಇಲ್ಲಪ್ಪ ನನಗೆ ಇಲ್ಲಿ ಕಷ್ಟ ಆಗತ್ತೆ ಅನ್ನುವಂತಹದ್ದನ್ನು ಅರ್ಥ ಆದರೂ ಹಿಂದೆ ಬಂದು ಜನ ಹಿಂದೆ ಸರಿಬೇಕಿತ್ತು. ಮತ್ತು ಮುಂದಿನ ಸರ್ತಿ ಕಪ್ ಗೆಲ್ತಾರೆ, ಮುಂದಿನ ಸರ್ತಿ ಕಪ್ ಗೆದ್ದ ನಂತರ ಮತ್ತೆ ಮತ್ತೊಂದು ಸರ್ತಿ ಸಂಭ್ರಮಾಚರಣೆಯನ್ನು ಮಾಡೋಣ. ಇದೇ ಕೊನೆಯದಲ್ಲ. ಏನು ಆರ್ ಸಿ ಬಿ ಏನಾದರೂ ಹೊರಗಡೆ ಹೋಗ್ತಾ ಇದೆಯಾ I P L ಬಿಟ್ಟು? ಹಾಗೆ ಇಲ್ಲ ತಾನೆ. ಮತ್ತು ಯಾಕೆ ಇಷ್ಟೊಂದು ಅತಿರೇಕ, ಯಾಕೆ ಇಷ್ಟೊಂದು ಹುಚ್ಚಾಟ? ನಿನ್ನೆ ರಾತ್ರಿ ಅಷ್ಟೇ, ಮೊನ್ನೆ ರಾತ್ರಿಯನ್ನು ಅಷ್ಟೇ, ಏನಂತಂದರೆ ಆರ್ ಸಿ ಬಿ ಗೆದ್ದಿತು ಅಂತ ದೊಡ್ಡ ದೊಡ್ಡ ಹೆದ್ದಾರಿಗಳನ್ನು ತಡೆದು ಆ ಬಸ್ಗಳ ಮೇಲೋ ಅಥವಾ ಟಿಪ್ಪರ್ಗಳ ಮೇಲೋ ಕುಣಿದು ಕುಪ್ಪಳಿಸಿ ಸಂಭ್ರಮಾಚರಣೆಯನ್ನು ಮಾಡಿದ್ರು. ಅಲ್ಲ, ಸಂಭ್ರಮಾಚರಣೆಯನ್ನು ಮಾಡಿ, ಆದರೆ ಟಿಪ್ಪರ್ ಮೇಲಿಂದ ಅಥವಾ ಬಸ್ ಮೇಲಿಂದ ಬಿದ್ದು ಸತ್ರೆ ಯಾರ ಗತಿ ಅಂತ. ಇಂಥ ಹುಚ್ಚಾಟಕ್ಕೆ ಈಗ ಏನಾಗಿದೆ ಅಂತಂದ್ರೆ ಹನ್ನೊಂದು ಮಂದಿ ಬಲಿಯಾಗಿದ್ದಾರೆ. ದುರಂತ ಹೇಗಾಯ್ತಂತಂದ್ರೆ ಬುಧವಾರ ಸಂಜೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಈ ಒಂದು ದುರಂತ ಸಂಭವಿಸಿದೆ. ಆರ್ ಸಿ ಬಿ ಆಟಗಾರರ ನೋಡಲೋದಕ್ಕೆ ನೋಡೋದಕ್ಕೆ ಸ್ಟೇಡಿಯಂನೊಳಗೆ ಜನ ನುಗ್ತಾರೆ. ನುಗ್ಗೋ ಸಂದರ್ಭದಲ್ಲಿ ಕಾಲ್ತುಳಿತವಾಗತ್ತೆ. ಯಾಕಾಯ್ತು ಅಂತಂದ್ರೆ ಏಕಾಏಕಿ ಲಕ್ಷಾಂತರ ಜನರು ಕೇವಲ ಮೂರು ಗೇಟ್ ಮೂಲಕ ಸ್ಟೇಡಿಯಂ ಒಳಗೆ ನುಗ್ಗೋದಕ್ಕೆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಈ ಕಾಲ್ತುಳಿತ ಸಂಭವಿಸಿದೆ ಅಂತ ಹೇಳ್ತಾರೆ. ಈಗ ವ್ಯವಸ್ಥೆ ಕಡೆ ಬರೋಣ. ಈ ವ್ಯವಸ್ಥೆಯನ್ನು ಫಸ್ಟು ಯಾರು ಮಾಡ್ತಾರೆ? ಆರ್ ಸಿ ಬಿ ಅವರು. ನಾವು ಎಂಟು ಗಂಟೆಗೆ ನಾವು ಎಂಟು ಗಂಟೆಗೆ ಟ್ವೀಟ್ ಮಾಡ್ತಾರೆ. ಏನು ಮಾಡ್ತಾರೆ ಅಂತಂದರೆ ನಾವು ಬರ್ತಾ ಇದ್ದೀವಿ ಅಂತ. ಇದೆಲ್ಲವೂ ಕೂಡ ಎಲ್ಲ ಕಡೆ ಸುದ್ದಿ ಹಬ್ಬತ್ತೆ. ಸುದ್ದಿ ಹಬ್ಬತಾ ಇದ್ದಂತೆ, ಓ ನಾನು ಆರ್ ಸಿ ಬಿ ಫ್ಯಾನು, ನಾನು ಆರ್ ಸಿ ಬಿ ತಂಡವನ್ನು ನೋಡಬೇಕು, ವಿರಾಟ್ ಕೊಹ್ಲಿನ ನೋಡಬೇಕು ಅಂತ ಜನ ಎದ್ನೋ ಬಿದ್ದೋ ಅಂತ ಬರ್ತಾರೆ. ಬರೀ ಏನಂತಂದರೆ ಮೂರು ಮೂರು ಗಂಟೆ ಒಳಗಡೆ ಮೂರು ಮೂರರಿಂದ ನಾಲ್ಕು ಲಕ್ಷ ಜನ ಸೇರಿದಾರಂತೆ. ಅದು ಸಿ ಎಂ ಸಿದ್ದರಾಮಯ್ಯನವರೇ ಹೇಳ್ತಾರೆ. ಸೊ ಯಾವಾಗ ಈ ಹೀಗೆ ಜನ ಸೇರೋದಕ್ಕೆ ಶುರು ಮಾಡ್ತಾರಲ್ಲ, ಆ ಸಂದರ್ಭದಲ್ಲಿ ಪೊಲೀಸರಿಗೆ ಏನು ಮಾಡಬೇಕು? ಮೊನ್ನೆ ರಾತ್ರಿ ಅಷ್ಟೇ, ಮೊನ್ನೆ ರಾತ್ರಿ ನೈಟ್ ಡ್ಯೂಟಿ ಮಾಡಿ ಹೋಗಿ ಮಲ್ಕೊಂಡಿದ್ದಾರೆ. ಅವ್ರಿಗೆ ಈಗ ವ್ಯವಸ್ಥೆ ಈಗ ಬರ್ತಿದ್ದಾರೆ ಅಂತಂದ್ರೆ ನಾವೇನು ಮಾಡಬೇಕು? ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕು, ಪೊಲೀಸ್ ವ್ಯವಸ್ಥೆ ಮಾಡ್ಕೊಳ್ಬೇಕು. ಪೊಲೀಸರ ಹದ್ದು ಮೀರಿ ಭದ್ರತೆಯನ್ನು ಛಿದ್ರಗೊಳಿಸಿ ಅಭಿಮಾನಿಗಳು ಬರೋದಕ್ಕೆ ಶುರು ಮಾಡಿದ್ರು. ಪೊಲೀಸರೇನು ಮಾಡಬೇಕು? ಪೊಲೀಸರ ಕೈ ಮೀರಿತು. ಕೈ ಮೀರಿದ ನಂತರ ಮೂವತ್ತೈದು ಸಾವಿರ ಕೆಪಾಸಿಟಿ ಇದ್ದಂತಹ ಚಿನ್ನಸ್ವಾಮಿ ಕ್ರೀಡಾಂಗಣದ ಮುಂದೆ ಎರಡು ಲಕ್ಷಕ್ಕೂ ಹೆಚ್ಚು ಜನ ಸೇರಿಕೊಂಡು ಈ ಒಂದು ದುರಂತ ಸಂಭವಿಸಿದೆ ಅಂತ ಅಂದಾಜು ಮಾಡಲಾಗಿದೆ. ಇದಿಷ್ಟೇ ಅಲ್ಲದೆ ಯಾವಾಗ ಹನ್ನೊಂದು ಗಂಟೆಯಿಂದ ಯಾವಾಗ ಫ್ರಾಂಚೈಸಿ ಇದೇ ಆರ್ ಸಿ ಬಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಬರ್ತೀವಿ ಅಂತ ಹೇಳ್ತಲ್ಲ, ಈ ಚಿನ್ನಸ್ವಾಮಿ ಸ್ಟೇಡಿಯಂ ಅವರು ಏನು ಮಾಡ್ತಾಗಿದ್ರು ಏನು ಮಾಡ್ತಾಗಿದ್ರು ಅನ್ನೋದು ನೆಕ್ಸ್ಟ್ ಹೇಳ್ತೀನಿ. ಈಗ ಈ ಒಂದು ಸಂತಾಪ ಸೂಚಿಸಿದ್ದಾರೆ ಯಾರು? ಬೆಂಗಳೂರು ಘಟನೆಗೆ ಹೃದಯ ವಿದ್ರಾವಕ ಅಂತ ಪಿ ಎಂ ಮೋದಿ ಅವರು ಸಂತಾಪ ಸೂಚಿಸಿದ್ದಾರೆ. ಬೆಂಗಳೂರಿನಲ್ಲಿ ನಡೆದಂತಹ ಆಘಾತಕಾರಿ ನಿಜಕ್ಕೂ ಹೃದಯ ವಿದ್ರಾವಕ. ಈ ದುರಂತದ ಸಮಯದಲ್ಲಿ ತಮ್ಮ ಪ್ರೀತಿ ಪಾತ್ರರನ್ನ ಕಳೆದುಕೊಂಡಂತಹ ಎಲ್ಲರಿಗೂ ಕೂಡ ನಾನು ಏನಂತಂದ್ರೆ ನಾನು ಕೂಡ ದುಃಖದಲ್ಲಿ ತೃಪ್ತನಾಗ್ತೀನಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಎಲ್ಲೋ ಒಂದು ಕಡೆ ನರೇಂದ್ರ ಮೋದಿ ಅವರು ಟ್ವೀಟ್ ಮಾಡಿ ಹೇಳಿದ್ದಾರೆ. ಇನ್ನು ಇದಿಷ್ಟೇ ಅಲ್ಲದೆ ಕಾಲ್ತುಳಿತದ ವಿರುದ್ಧ ಕೋ ಅಂದರೆ ಕ್ರಮ ಕೈಗೊಳ್ಳೋದಕ್ಕೆ ಹೈಕೋರ್ಟ್ಗೆ ಇಂದು ಅಪೀಲ್ ಹೋಗುತ್ತೆ. ಏನಾಗಿದೆ ಅಂತಂದ್ರೆ, ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಕಾಲ್ತುಳಿತಕ್ಕೆ ಹನ್ನೊಂದು ಮಂದಿ ಬಲಿಯಾದ ಪ್ರಕರಣದ ಕುರಿತು ಆಮ್ ಆದ್ಮಿ ಪಕ್ಷದ ಕರ್ನಾಟಕ ವಿಭಾಗದ ಯುವ ಅಧ್ಯಕ್ಷ ಒಂದು ಏನೋ ಅಪೀಲ್ ಹೋಗ್ತಾರಂತೆ, ಹೈಕೋರ್ಟ್ ಮೊರೆ ಹೋಗುವ ಸಾಧ್ಯತೆ ಇದೆ. ಸೊ ಹೀಗಾಗಿ ಅದರಿಂದ ಅಫ್ಕೋರ್ಸ್ ಹೈಕೋರ್ಟ್ ಮೊರೆ ಹೋದ ನಂತರ ಅವರು ತನಿಖೆಗೆ ಆರೋ ಆದೇಶವನ್ನು ಮಾಡ್ತಾರೆ. ಈಗಾಗಲೇ ಸಿ ಎಂ ಸಿದ್ದರಾಮಯ್ಯನವರು ತನಿಖೆಗೆ ಆದೇಶ ಮಾಡಿದ್ದಾರೆ. ಹಾಗಾದರೆ ಸಿ ಎಂ ಸಿದ್ದರಾಮಯ್ಯನವರು ಮ್ಯಾಜಿಸ್ಟ್ರೇಟ್ಗೆ ತನಿಖೆಗೆ ಆದೇಶ ಮಾಡಿದಾರಲ್ಲ, ಅದರ ಬಗ್ಗೆ ಏನು ಹೇಳಿದ್ದಾರೆ, ಈ ಕಾಲ್ತುಳಿತ ಸಂಭವಿಸಿದ ನಂತರ ಏನು ಹೇಳಿದ್ರು ಅಂತ ನೋಡ್ಕೊಂಡು ಬನ್ನಿ.
Cricket association which arrange the program ಅಲ್ವಾ? ನಮಗೇನು ಹೇಳಿಲ್ಲ ಅದನ್ನ. ನಾವು ಮೈಸ್ ಇಲ್ಲಿ ಅರಮನೆ ಅಲ್ಲಿ ಅಂತಂದ್ರೆ ವಿಧಾನಸೌಧ ಮುಂದ್ಗಡೆ ಮಾಡಿದ್ದು, ಅಲ್ಲೇನಾರು ಆಗಿದ್ಯಾ? ಇಲ್ಲ ಅಲ್ವಾ? ಅಲ್ಲಿ ಸುಖಾಂತ್ಯವಾಗಿ ನಡೆದಿದೆ. ಬಟ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಆಗ್ತದೆ ಅಂತೇಳಿ ನಮಗೇನು ಗೊತ್ತಾಗ್ಲಿಲ್ಲ. ನಾನು ಹೋಗೂ ಇರ್ಲಿಲ್ಲ ಅಲ್ಲಿ. ಅಲ್ಲಿ ಅಲ್ಲೇ ಇದ್ರಲ್ಲಪ್ಪ ನೀವೆಲ್ಲ, ಅಲ್ಲೇನ್ ನಡೀತು? ನಾನು ನನಗ್ ಗೊತ್ತಿರೋ ಮಟ್ಟಿಗೆ ಏನೂ ನಡೆದಿಲ್ಲ ಅಲ್ಲಿ. ನನಗ್ ಗೊತ್ತಿರೋ ಮಟ್ಟಿಗೆ, ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ ಏನೂ ನಡೆದಿಲ್ಲ. ಇದು ನೋಡಪ್ಪ, ಈ ಈ ತರದವು ಅನೇಕ ಸ್ಟ್ಯಾಂಪೀಡ್ಗಳು ನಡೆದಿದ್ದಾವೆ. ನಾನು ನಡೆದಿಲ್ಲ ಅಂತಲ್ಲ, ಇಂಥ ಬೇಕಾದಷ್ಟು ಕಡೆ ನಡೆದಿದೆ. ಇದು ಒಂದು ಅನಿರೀಕ್ಷಿತ ದುರಂತ. ಯಾರು ಈ ಕಾಲ್ತುಳಿತದಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಸರ್ಕಾರ ಪ್ರಾರ್ಥನೆ ಮಾಡ್ತದೆ. ಅವರ ಕುಟುಂಬ ವರ್ಗದವರಿಗೆ ಬೇಕಾ ಬಹಳ ಜನ ಯುವ ಯುವಕ ಯುವತಿಯರು, ಕೆಲವರು ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ವಾರಸುದಾರರಿಗೆ, ಅವರ ಪೋಷಕರಿಗೆ ಅವರ ಸಾವಿನ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದು ಒಂದು ಅನಿರೀಕ್ಷಿತವಾದಂತ ಬೆಳವಣಿಗೆ. ಯಾರು ಕೂಡ ಇಷ್ಟೊಂದು ಜನ ಬರ್ತಾರೆ ಸತ್ತ ಕುಟುಂಬದ ವಾರಸುದಾರರಿಗೆ, ಯಾಕಂದ್ರೆ ವಿಶೇಷವಾಗಿ ಹೆಚ್ಚು ಜನ ಸತ್ತಿರೋರು ಎಲ್ಲ
ಯುವಕರು, ಯೂತ್ಸ್.
ಯುವಕರೇ, ಯುವ ಯುವ ಜನಾಂಗದವರೇ, ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲ ಸತ್ತಿದ್ದಾರೆ. ಅವರ ಕುಟುಂಬದ ವಾರಸುದಾರರಿಗೆ ಸರ್ಕಾರ ಹತ್ತು ಲಕ್ಷ ರೂಪಾಯಿಗಳನ್ನ ಪರಿಹಾರವಾಗಿ ಕೊಡ್ತೀವಿ. ಸುಮಾರು ಹನ್ನೊಂದು ಜನ ಸತ್ತಿದ್ದಾರೆ. ಹನ್ನೊಂದು ಜನರಿಗೂ ಹತ್ತತ್ತು ಲಕ್ಷ ರೂಪಾಯಿಗಳನ್ನ.